ಅಮ್ಮ ಏನೆಲ್ಲ ಮಾಡಿ ಪಲ್ಯ ರೆಡಿಯಾಗಿದೆ ಇಲ್ಲಿ ನೋಡಿ.
ಬರ್ನಿಂಗ್ ಬ್ಲೌಸ್ ಹೊಲಿತಾ ಇದ್ದೀನಿ.
ಫ್ರೆಂಡ್ಸ್ ನೋಡಿ ಅವರು ಅದು ನನ್ನ ಸೈಜಿಗೆ ಹೊಲ್ದಾರಲ್ಲಮ್ಮ. ಯಾರ್ದು ಅಮ್ಮ? ಶೇಂಗಾ ತಿಂದ್ರೆ ಎಣ್ಣೆ ಬರಲ್ಲ ಮುಖದ ಮೇಲೆ.
ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಶುಭ ಮಧ್ಯಾಹ್ನ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ. ಹಾಗೆ ಒಂದು ಲೈಕ್ ಮಾಡಿ ಪ್ಲೀಸ್. ಲೈಕ್ ಮಾಡ್ತಾ ಇಲ್ಲ ವಿಡಿಯೋ ನೋಡ್ದವ್ರು ಯಾರೋ, ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡೋದು. ಮಧ್ಯಾಹ್ನ 2 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ, ನೈಟ್ 10 ಗಂಟೆವರೆಗೂ ಬ್ಲಾಗ್ನ ಇರುತ್ತೆ. ಯಾರು ಮಿಸ್ ಮಾಡ್ತಾ ನೋಡಿ ಏನೆಲ್ಲ ಕೆಲಸ ಇರುತ್ತೆ ಅಂತ. ಇವಾಗ ಸದ್ಯಕ್ಕೆ ಅರ್ಧ ಕೆಲಸ ಆಗಿದೆ, ಇನ್ನೂ ಅರ್ಧ ಕೆಲಸ ಮಾಡೋಕ್ಕಿದೆ. ಬನ್ನಿ ಇವಾಗ ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ಳೋಣ. ಹಾಗೆ ನನಗೆ ಇವತ್ತು ತುಂಬ ಖುಷಿ ಇದೆ, ಸ್ವಲ್ಪ ಬೇಜಾರು ಇದೆ. ಬೇಜಾರು ಯಾಕಂತ ಗೊತ್ತಿಲ್ಲ, ಏನೋ ಒಂದು ಬೇಜಾರು, ಆದರೆ ಖುಷಿ ಇದೆ. ಅದೇನೋ ಹೇಳ್ತಾರಲ್ಲ, ಒಳ್ಳೇದ್ರ ಮುಂದೆ ಕೆಟ್ಟದ್ರ ಮುಂದೆ ಒಳ್ಳೇದು ಕಾಣಿಸ್ಕೊಳ್ಳಲ್ಲ ಅಂತ. ಹಾಗೆ ಖುಷಿ ಇದ್ದರೂ ಬೇಜಾರದ ಮುಂದೆ ಅದು ಖುಷಿ ಕಾಣಿಸ್ತಾ ಇಲ್ಲ ಮುಖದಲ್ಲಿ. ಆದರೂ ಮನಸ್ಸಲ್ಲಿ ಖುಷಿ ಇದೆ, ಇರಲಿ. ಇವಾಗ ಕೆಲಸಗಳನ್ನ ಮಾಡ್ಕೋಬೇಕು. ಭಾಗ್ಯ ಊಟ ಮಾಡ್ತಾ ಇದ್ದಾಳೆ. ಅವಾಗಿಂದ ಹೇಳ್ತಾ ಇದ್ದೀನಿ, ಕ್ಯಾಮ್ರಾಮ್ಯಾನ್ ಭಾಗ್ಯ ಬನ್ನಿ ಬೇಗ ಪ್ಲೀಸ್, ನಮಗೆ ಕ್ಯಾಮ್ರಾ ಇಟ್ಕೊಳ್ಳಿ ಅಂತ. ಅವ್ರು ಬರ್ತಾ ಇಲ್ಲ, ಕೆಲಸಗಳು ತುಂಬ ಇದ್ದಾವೆ. ನಾವು ಸ್ಟ್ಯಾಂಡು ಒಂದೊಂದು ಕಡೆ ಇಟ್ಕೊಂಡು ಶಿಫ್ಟ್ ಮಾಡೋಷ್ಟರಲ್ಲಿ ನನಗೆ ನೈಟೇ ಆಗ್ಬಿಡುತ್ತೆ. ಅದಕ್ಕೆ ಬನ್ನಿ ಮೇಡಮ್, ಮನೇಲಿದ್ದೀರಾ, ಬಂದು ಹೆಲ್ಪ್ ಮಾಡಿ ಅಂತ ಹೇಳಿದೆ.
ಅಮ್ಮ ಅಮ್ಮ
ಮೇಡಮ್ ಅವ್ರು ಇನ್ನೂ ಖಾನಾ ಸೋನಾ ಅಂದ್ಕೊಂಡೇ ಇದ್ದಾರೆ. ಇನ್ನು ನಮ್ಮ ಗತಿ ಏನಂತ ನಮಗೆ ಗೊತ್ತಿಲ್ಲ.
ಅಮ್ಮ
ಹೋಗಲಿ ನೋಡಿ, ಸ್ಟಾರ್ಟ್ ಆಯಿತು ಬಾಯಿ.
ಅಮ್ಮ
ನಿಜವಾಗ್ಲೂ ಹೇಳ್ತೀನಿ, ನನಗೆ ಭಾಗ್ಯನ ಕಾಟ ತಡ್ಕೊಳಕ್ಕಾಗ್ತಾ ಇಲ್ಲ.
ಕಾಚುಗಳೇ ಮಾಡ್ಬಿಡ್ತೀನಿ.
ಸತ್ಯವಾಗ್ಲೂ ಫ್ರೆಂಡ್ಸ್, ತುಂಬ ಬೇಜಾರಾಗುತ್ತೆ.
ಅಯ್ಯೋ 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 ಅಯ್ಯೋ. ಬಕೆಟ್ ತಂದಿಲ್ಲ.
ಎಷ್ಟು ಕಾಟ ಕೊಡ್ತಾಳೆ ಗೊತ್ತಾ? ಒಂದು ನಿಮಿಷ ಬಾಯಿ ಮುಚ್ಚಲ್ಲ ಮಾರೈತಿ ಇವಳು.
ಬಕೆಟ್ ತಂದಿಡ್ತಾ ನೀರು ಹೆಂಗೋ ಕಮ್ಮಿ ಅವ, ಕಾವೇರಿ ನೀರು ಯೂಸ್ ಮಾಡಕೋಬೋದು.
ನಾನೇ ಕಣ್ಣೀರು ಒರೆಸ್ಕೋಬೇಕು, ಏನು ಮಾಡೋಣ, ಕಣ್ಣೀರು ಒರ್ಸೋಕ್ಕೆ ಯಾರೂ ಇಲ್ಲ.
ಯಾರೋ ಬಂದಿಲ್ರಿ, ಅದು ಗಂಟೆ ಸೌಂಡ್ ಗಾಳಿಗೆ.
ಎಲ್ಲ ಈ ಭಾಗ್ಯ ಈ ಥರ ಊಟ ಮಾಡ್ತಿದ್ದಾಳೆ ನೋಡಿ. ಎಷ್ಟೊತ್ತಾಯ್ತು ಕೂತ್ಕೊಂಡು ಗೊತ್ತಾ? ತಟ್ಟೆಯಲ್ಲಿ ಎಷ್ಟಿದೆ ಅಷ್ಟೇ ಹಾಕ್ಕೊಂಡಿರೋದು, ಅದನ್ನ ಹಾಕ್ಕೊಂಡು ಹಂಗೆ ಕೂತ್ಕೊಂಡ್ಬಿಟ್ಟಿದ್ದಾಳೆ.
ಬರ್ರಿ ಬರ್ರಿ, ತೋರಿಸ್ತೇನೆ ಎಷ್ಟು.
ನನ್ನ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ ಭಾಗ್ಯ. ನನಗೇನು ಆಗ್ತಾಯಿಲ್ಲ, ಹಿಂಗೆ ಗುದ್ಬಿಡಲ್ಲ ಅನಿಸುತ್ತೆ ಭಾಗ್ಯನ. ತಲೆ ಮೇಲೆ ಗುದ್ಬಿಟ್ರೆ ನೆಲದಲ್ಲಿ ಹೋಗ್ಬಿಡ್ತಾಳ ಅಂತ ಭಯ ನನಗೆ, ಅದಕ್ಕೆ ಗುದ್ದಿಲ್ಲ.
ಇಲ್ರಿ, ಇದು ಬರ್ಸಿ ಬರ್ಸಿ.
ಅದಕ್ಕೆ
ಒಳಗೆ ಹೋಗಲ್ಲ.
ಗುದ್ಲೇನ?
ಗೊತ್ತು.
ಗುದ್ದಂತ ನೋಡ್ರಿ.
ಮತ್ತೆ ಅಪ್ಪ ಬಂದು ನಿಮ್ಮನ್ ಕೇಳಿದ್ರೆ ನನಗೇನೆ ಮಾಡ್ದಪ್ಪ.
ಅಯ್ಯೋ ಗೊತ್ತಿಲ್ಲ, ನಿನ್ ಜೊತೆ ಕರ್ಕೊಂಡು ಹೋದಲ್ಲ ಬೆಳಿಗ್ಗೆ ಅಂದ್ಬಿಡ್ತೀನಿ. ಸರಿ ಆಯ್ತು, ಬಾ ಬಾ ಬಾ, ಬಡ ಬಡ ಬಾ, ಕೆಲಸ ಅದಾವಪ್ಪ.
ಏನ್ ಕೆಲ
ಇಲ್ಲಿ ರಾಸನ್ ಅಕ್ಕಿ ತಗೊಂಡಿದ್ದೀನಿ ನೋಡಿ. ಇವು ಅಕ್ಕಿನ ನೆನೆಸ್ಬೇಕೀಗ ನಾನು. ಇದು ನಾಳೆಗೆ ದೋಸೆಗೋ ಅಥವಾ ಇಡ್ಲಿಗೋ ಬೇಕು. ಹಾಗಾಗಿ ದೋಸೆ ಇಡ್ಲಿ ತಿನ್ನೋ ವ್ಯಕ್ತಿ ಬರ್ತಾ ಇದ್ದಾರೆ ನಮ್ಮ ಮನೆಗೆ. ನಾವು ತುಂಬ ಅಪರೂಪ ಇಡ್ಲಿ ದೋಸೆ ಮಾಡೋದು, ನಮ್ಗೆ ಅಷ್ಟೊಂದು ತಿನ್ನೋಕೆ ಇಷ್ಟ ಆಗಲ್ಲ. ನಾವೇನೇ ತಿಂದರೂ ಚಪಾತಿ, ರೊಟ್ಟಿ, ರೈಸು, ಪರೋಟ ಅದು ಇದು ಎಲ್ಲ ಮಾಡ್ಕೊಂಡು ತಿಂತೀವಿ. ಅವರಿಗೆ ತುಂಬ ಇಷ್ಟ ಇದೆಲ್ಲ, ಇಡ್ಲಿ, ದೋಸೆ, ಪಡ್ಡು. ಹಾಗಾಗಿ ನಾಳೆ ಏನಾದರೂ ಮಾಡೋಕ್ಕೆ ಬೇಕು. ಅದಕ್ಕಾಗಿ ಈಗ ಅಕ್ಕಿನ ನೆನೆಸ್ಕೋಬೇಕು, ಕ್ಲೀನ್ ಮಾಡಬೇಕು. ಇದು ಫಸ್ಟು ಅಕ್ಕಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು.
ರಾತ್ರಿ ಏನ್ ಮಾಡ್ತೀರಿ?
ಅದು ರೇಷನ್ ಅಕ್ಕಿ ಅಲ್ವಾ, ಸ್ವಲ್ಪ ಧೂಳೆಲ್ಲ ಇದೆ, ಕ್ಲೀನ್ ಮಾಡ್ಕೊಂಬರ್ತೀನಿ.
ನಾ ಬಂದೆ.
ಬಾ.
ಏನ್ ಮಾಡ್ತಿದ್ದೀರಮ್ಮ?
ಅಕ್ಕಿ ಕೇಳಾಕತ್ತೀನಲ್ಲ,
ಊಟ ಆಯ್ತು.
ಒಂದು ಕ್ವಿಂಟಲ್ ತಿಂದು ಊಟ ಆಗತ್ತ.
ಒಂದ್ ತಾಟ್ ತಿಂದೇನಿ ಅವ್ವ.
ಒಂದು ತಾಟ್ ಐತಿ, ಒಂದು ಚಮಚ ಅನ್ನ ತಿಂದಿಲ್ಲ, ಒಂದು ತಾಟ್ ತಿಂದಿಲ್ಲ.
ಇವಾಗ ಏನ್ ಕೆಲ್ಸ ಅದು?
ಅಕ್ಕಿ ನೆನೆಸ್ಬೇಕು. ಅಕ್ಕಿ ನೆನೆಸಿ ಬಟ್ಟೆ ಎಲ್ಲ ಹೊಲಿಯಕ್ಕ ಅದೊಂದು ಲಂಗ ಬ್ಲೌಸ್ ಹೊಲಿಬೇಕು.
ಯಾರ್ದು ಏನು?
ಹೆಸರು ಜಯಂತಿ. ಹೌದು, ಲೈನಿಂಗ್ ಹಾಕಿ ಹೊಲಿ ಅಂದ್ರೆ ಹಂಗೆ ಹೊಲಿ ಅಂತ ಗೊತ್ತಾಗ್ಲಿಲ್ಲ.
ಕೇಳ್ಬೇಕು ತಾನೇ. ಹಂಗ್ಯಾಕ್ ಮಾಡ್ಲಿತ್ರಮ್ಮ?
ಈ ತರ ಮಾಡಿದ್ರ ಇವು ಇದು ಇರ್ತಾವಲ್ಲ, ಈ ಥರ ಕವಳಿ
ಇದು ರೀ ಭತ್ತ ಭತ್ತ.
ನೆಲ್ಲು, ಅದೆಲ್ಲ ಮುಂದೆ ಬರ್ತಾವ. ಏನ ಹಳ್ಳಿ ಮುಂದೆ ಬರ್ತಾವ, ಸಣ್ಣ ಹಳ್ಳಿ ಹಿಂದೆ ಉಳ್ಕೋತಾವ.
ಅಮ್ಮ ನೀರಾಗ ಹಾಕಿದ್ರ ಮ್ಯಾಲೆ ಮ್ಯಾಲೆ ಬರ್ತಾವಲ್ಲ.
ಮ್ಯಾಲ ಕ್ಲೀನ್ ಮಾಡ್ಕೋಬೇಕೆಲ್ಲ.
ಏನ್ ಮಾಡ್ತಿದ್ದೀರಮ್ಮ?
ಅಕ್ಕಿ ತೊಳಿಬೇಕು. ಎಷ್ಟು ಇರ್ತಾವ ಹೊಲಸು ನೋಡಗ. ಹೌದು, ಇದೇನ್ ಅಕ್ಕಿ ಅಂತಾನೆ ಗೊತ್ತಿಲ್ಲ. ಇದು ಮಾತ್ರ ಮೇಲೆ ತಿಳ್ಕೊಂಬರುತ್ತೆ ವೈಟ್ ವೈಟ್ಗಾಗಿ. ಇಲ್ಲಿ ನೋಡಿ ಹೆಂಗಿದೆ ಇದು, ಈ ತರ ವೈಟಾಗಿ ತೇಲ್ಕೊಂಬರುತ್ತೆ. ಏನ್ ಅಕ್ಕಿ ಅಂತಾನೆ ಗೊತ್ತಿಲ್ಲ.
ಅಮ್ಮ ಯಾವಾಗ್ಲೂ ಸಣ್ಣ ಗುಂಡ ಹಾಕ್ನ ನೆನೆಸ್ತಿದ್ರಿ,
ಇವತ್ತು ದೊಡ್ಡ ಗುಂಡೆ ನೆನೆಸ್ಬೇಕು.
ಯಾಕೆ?
ಅದು ಹಾಗೆ.
ಅದು ಹೇಗೆ
ಇದೇನಿಲ್ಲ ಅಂದ್ರೆ ಒಂದ್ ನಾಲ್ಕೈದು ಸತಿ ತೊಳ್ಕೊಬೇಕ್ರಿ ಅಕ್ಕಿ. ಎಲ್ಲ ಹೊಲಸು ಭಾಳ ಇರ್ತಾವು.
ಅಮ್ಮ? ಯಾಕೆ ದೊಡ್ಡ ಗುಂಡೆ?
ಮನೆಗೆ ದೊಡ್ಡವ್ರು ಬರ್ಲಕತ್ತಾರೆ.
ಮನೆಗೆ ದೊಡ್ಡವ್ರು ಬರ್ಲಾತ್ತಾರ, ದೊಡ್ಡವ್ರು.
ಯಾರು?
ಅವ್ರು ನಿನ್ ತರ ಸೊಟ್ಟ ಪಟ್ಟ ಅಲ್ಲ ತಿನ್ನಕ, ಚೆನ್ನಾಗಿ ತಿಂತಾರ, ಚೆನ್ನಾಗಿ ಇರ್ತಾರ, ಚೆನ್ನಾಗಿ ಗಟ್ಟಿಮುಟ್ಟಿರ್ತಾರ ಅವ್ರು, ನಿನ್ ತರ ಅಲ್ಲ.
ನಾನು ಗಟ್ಟಿ ಮುಟ್ಟಾಗೆ ಇದ್ದೀನಿ.
ಇದು ಕಾಣ್ಸಕತೈತಿ ಎಷ್ಟ್ ಗಟ್ಟಿ ಇದು.
ಅಮ್ಮ ನೋಡಿ ಎಲ್ಲಿ ಎದ್ರ ಮೇಲೆ ಅಮ್ಮ ಎಷ್ಟು ಹೈಟ್ ಹಾಕಿದ್ರು, ಅದ್ರಾಗ ಹಾಕೊಳ್ಳೋಕ್ಕಾಗೋದ್ರು. ಅಮ್ಮ ಅದು ಯಾಕೆ ಉದ್ದಿನ ಬೇಳೆ?
ಉದ್ದಿನ ಬೇಳೆ ಹಾಕ್ಬಾರ್ದು.
ಅದೇ ಯಾಕೆ ಹಾಕ್ಬೇಕು?
ನಾನು ದೋಸೆಗೆ ಸ್ವಲ್ಪ ಉದ್ದಿನ ಬೇಳೆ ಕಮ್ಮಿನೇ ಹಾಕ್ತೀನಿ, ಜಾಸ್ತಿ ಹಾಕಲ್ಲ.
ದೋಸೆ ಮಾಡ್ತೀರಾ?
ದೋಸೆ ಮಾಡ್ತೀನಿ ನಾಳೆ, ಮಸಾಲೆ ದೋಸೆ ಮಾಡ್ತೀನಿ.
ಅಮ್ಮ ನೀವು ಕ್ಯಾಪ್ ತಪ್ಪು ಹಾಕಿದ್ರಮ್ಮ.
ಏನು?
ಆ ಕ್ಯಾಪ್ ಅದಕ್ಕೆ ಹೋಗ್ಬೇಕು, ಈ ಕ್ಯಾಪ್ ಇದಕ್ಕೆ ಬರ್ಬೇಕು.
ಅಲ್ವಾ?
ಯಾಕಮ್ಮ ಹಿಂಗೆ ತಿರ್ಗಾ?
ಅಯ್ಯೋ, ನನ್ಗೆ ಎಷ್ಟೊಂದು ನೆನಪಿನ ಶಕ್ತಿ ದೇವ್ರೆ. ಆ ಕ್ಯಾಪ್ ಇದಕ್ ಮುಚ್ಚಿ, ಈ ಕ್ಯಾಪ್ ಅದಕ್ ಮುಚ್ಚಿ, ಎಡವಟ್ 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 ಎಡವಟ್, ಟೋಟ್ಲಿ ಎಡವಟ್.
ಅದಕ್ಕೆ ಅಮ್ಮ ಒಂದ್ಸತಿ ಯಾವ ಕ್ಯಾಪ್ ಎದಕ್ಕೆ ಹಾಕ್ಬೇಕಂತ ನೋಡ್ಕೋಬೇಕು.
ಮೆಂತೆ ಕಾಳು ಹಾಕ್ತಾ ಇದ್ದೀನಿ ಸ್ವಲ್ಪನೇ. ಮೆಂತೆ ಕಾಳು ಗೊತ್ತಿಲ್ಲ, ನಾನು ಯಾವಾಗ್ಲೂ ಮೆಂತೆ ಯೂಸ್ ಮಾಡಲ್ಲ, ಫಸ್ಟ್ ಹಾಕಿದೀನಿ. ಹಾಕ್ದಾಗೆಲ್ಲ ದೋಸೆ ಸೀದೋಗ್ಬಿಡ್ತವೆ, ಅದು ಯಾಕಂತ ಗೊತ್ತಿಲ್ಲ.
ಅಯ್ಯೋ,
ಮತ್ತೆ ಇವತ್ತು ಹಾಕಿದ್ದೀನಿ ಸ್ವಲ್ಪ, ನೋಡೋಣ ಏನಾಗುತ್ತೆ ಅಂತ.
ದೋಸೆ ಸೀದೋಬಾರ್ದು.
ಅದು ಗೊತ್ತಿಲ್ಲ, ಮೆಂತೆ ಹಾಕಿದ್ರೆ ಸೀದೋಗ್ಬಿಡ್ತವೆ. ಇವಾಗ ಮತ್ತೆ ಒಂದ್ 2-3 ಸತಿ ತೊಳ್ಕೊಬೇಕು. ಮತ್ತೆ ಉದ್ದಿನ ಬೇಳೆ ಕಡಲೆ ಎಲ್ಲ ಹಾಕಿದೀವಲ್ಲ, ಕಡಲೆ ಬೇಳೆ, ಹಾಗಾಗಿ
ಟೋಟಲ್ ಆಗಿ ಇಡ್ಲಿ ದೋಸೆ ಪಡ್ಡು ಮಾಡಕ್ಕೆ ಎಷ್ಟು ಸತಿಯಾರು ಅಕ್ಕಿ ತೊಳ್ಕೊಬೇಕು?
ಟೋಟಲ್ ಆಗಿ ತೊಳಿಬೇಕು, ಒಂದ್ 4-5 ಸತಿ ತೊಳಿಬೇಕು ನೋಡು.
ಅವ್ವ.
ಅವಾಗ ನಾ ಅಷ್ಟು ತೊಳೆದಿದ್ದೀನಿ, ಮತ್ತೆ ಎಷ್ಟು ಬಂತಲ್ಲ ಅಕ್ಕಿ ಇದು ಉದ್ದಿನ ಬೇಳೆ ಮತ್ತೆ ಕಡಲೆ ಬೇಳೆ ಹಾಕಿದ್ವಲ್ಲ, ಅದೆಲ್ಲ ಕ್ಲೀನ್ ಮಾಡ್ಕೋಬೇಕು ಈ ತರ.
ಮತ್ತಿದು ಮೆಂತ್ಯ ಮೆಂತ್ಯ
ಮೆಂತೆ ಸ್ವಲ್ಪ ಹಾಕಿರೋದು,
ಅದರದ್ದು ಬಿಡಲ್ಲ.
ಇನ್ನೊಂದ್ 2 ಸಲ ತೊಳ್ಕೊಂಡ್ರೆ ನೀಟ್ ಆಗ್ತದೆ.
ಅಮ್ಮ ನೋಡಿ ಫ್ರೆಂಡ್ಸ್, ಇಲ್ಲಿ ಅಕ್ಕಿ ನೆನೆಸಿದ್ದಾರೆ. ಇಲ್ಲಿ ಏನ್ ಮಾಡ್ತಿದ್ದಾರೆ ನೋಡಿ ಇಲ್ಲಿ. ನಾನು ಬೆಳಿಗ್ಗೆಯಿಂದ ಊಟ ಮಾಡಿಲ್ಲ, ಇವಾಗ ಊಟ ಮಾಡಿದೆ. ಇವ್ರು ಬೆಳಗ್ಗೆನೂ ಊಟ ಮಾಡಿ ಇವಾಗ ಊಟ ಮಾಡ್ತಿದ್ದಾರೆ.
ಹೌದು ಮಾಡ್ತೀನಿ, ನಿನ್ ತರ ನಾನು ಸೋಂಬೇರಿ ಅಲ್ಲ ಊಟ ಮಾಡಕ್.
ಓಹೋ, ಊಟದಲ್ಲೂ ಸೋಂಬೇರಿ ಇರುತ್ತಾ?
ನಿನ್ ತರ ಸೋಂಬೇರಿ ಅನ್ಕೊಂಡ
ನಾನು ತಿಂತೀನಿ ಗೊತ್ತಾ?
ನೋಡಿ. ಸುಮ್ನೆ ಸುಮ್ನೆ ಊಟ ಮಾಡೋದಂದ್ರೆ ಈ ತರ, ಏನು ಬೇಡ, ಸುಮ್ನೆ ಸುಮ್ನೆ ಊಟ ಮಾಡೋದಿದು. ಸ್ವಲ್ಪ ಸಾಂಬಾರು ಚಪಾತಿ.
ನೋಡಿ ಇಲ್ಲಿ ಅಮ್ಮ ಬಟ್ಟೆ ಹೊಲಿತಾ ಇದ್ದಾರೆ. ಲಂಗ ತಾನಮ್ಮ ಅದು.
ಅಮ್ಮ, ನಾನು ಸೈಕಲ್ ಹರ್ಸಕ್ಕಾಗ್ಲಿ? ಹಾಂ, ನೋಡಿ ಇಲ್ಲಿ ಲಂಗ ರೆಡಿ ಆಯ್ತಮ್ಮ? ಫುಲ್ಲು
ಬ್ಲೌಸ್ ರೆಡಿ ಆಗಿಲ್ಲ.
ಬ್ಲೌಸ್ ಯಾವಾಗ ಹೊಲಿತೀರಿ?
ಇವಾಗೆ ಹೊಲಿಬೇಕು, ನಾಳೆಗೆ ಬೇಕು ಅವ್ರಿಗೆ.
ನಾಳೆಗೆ ಎಷ್ಟು? ಮುಂಜಾನೆನಾ ಸಂಜೆಕ? ಅದು ನನ್ನ ಸೈಜಿಗೆ ಹೊಲ್ದಾರಲ್ಲಮ್ಮ.
ಆಕಿನ ಬೆಳಿತಾಳಲ್ಲ, ಸುಮ್ಮನೆ ಬಟ್ಟೆ ವೇಸ್ಟ್ ಮಾಡೋದು.
ಹ್ಞೂ, ಚಂದ ಐತಿ. ವಾವ್. ನೋಡಿ ಇಲ್ಲಿ ಅಮ್ಮ ಬ್ಲೌಸ್ ಹೊಲಿತಾ ಇದ್ದಾರೆ. ಅಮ್ಮ ಬ್ಲೌಸ್ ಹೊಲ್ದಾದ್ಮೇಲೆ ತೋರಿಸ್ತೀನಿ. ಅಮ್ಮ ಏನು ಮಾಡ್ಲಿತ್ರಿ?
ಬ್ಲೌಸ್ ಹೊಲಿತಾ ಇದ್ದೀನಿ.
ಫ್ರೆಂಡ್ಸ್, ನಮ್ಮಮ್ಮ ಹೇಳಿದ್ರು 10 ಗಂಟೆಗೆ ಬರ್ತಾರೆ ಅಂತ. ಇವಾಗ ನೋಡಿದ್ರೆ ಎಷ್ಟು ಟೈಮು? ಹಾಂ, 6:30 ಫ್ರೆಂಡ್ಸ್. ಅಮ್ಮ ಹೇಳಿದ್ದೇನು, ಇವ್ರು ಬಂದಿರೋ ಟೈಮ್ ಏನು ಹೇಳಿ ಫ್ರೆಂಡ್ಸ್? ಅದು ಯಾರು ಬಂದಿದ್ದಾರಂತ ತೋರಿಸ್ಲಾ ಫ್ರೆಂಡ್ಸ್? ಇವರೇ ಫ್ರೆಂಡ್ಸ್ ನಮ್ಮನೆ ಗೆಸ್ಟು. ಫ್ರೆಂಡ್ಸ್ ನೋಡಿ ಇವರು. ನಿಮಗೆ ಫಸ್ಟೇ ಪರಿಚಯ ಇರಬೇಕು. ನೋಡಿ, ಮಾತಾಡಲ್ಲ ಅಂತ ಇವ್ರು ನಿಮ್ಮ ಜೊತೆ. ಹಾಯ್ ಹೇಳು ಅಣ್ಣ. ಅಣ್ಣ ಹಾಯ್ ಹೇಳು. ನೋಡಿ ಇವರು ಇವಾಗ ಬಂದರು. ಫ್ರೆಶ್ ಅಪ್ ಆಗಿ ಆಮೇಲೆ ನಿಮಗೆ ಸಿಗ್ತಾರೆ ಗೊತ್ತಾ ಫ್ರೆಂಡ್ಸ್? ಅಮ್ಮ ಏನೆಲ್ಲ ಮಾಡಿದ್ರಿ?
ಹಾಂ, ನಾ ಚಪಾತಿ ಮಾಡತ್ತೀನಿ, ಕ್ಯಾರೆಟ್ ಪಲ್ಯ ಮಾಡೀನಿ.
ಹ್ಞೂ
ಅಷ್ಟೇ ಸಾಕತ್ತ ಅವನಿಗೆ.
ಹ್ಞೂ
ಕ್ಯಾರೆಟ್ ಪಲ್ಯ ಚಪಾತಿ, ಅನ್ನ ಬೇಡ ಅಂತ, ಅನ್ನ ತಿಂದು ತಿಂದು ಸಾಕಾಗತ್ತ.
ಹ್ಞೂ
ಅದಕ್ಕೆ ಬರೀ ಚಪಾತಿ ಕ್ಯಾರೆಟ್ ಪಲ್ಯ ಮಾಡಿ.
ಹ್ಞೂ ನೋಡಿ ಇಲ್ಲಿ ಕ್ಯಾರೆಟ್ ಪಲ್ಯ ರೆಡಿಯಾಗಿದೆ. ಇಲ್ಲಿ ನೋಡಿ ಟಿವಿ ನೋಡ್ತಾ ಇದ್ದಾನೆ ಸಿದ್ಧಾರ್ಥ್. ನೋಡಿ ಇಲ್ಲಿ ಕ್ಯಾರೆಟ್ ಪಲ್ಯ ಮತ್ತೆ ಚಪಾತಿ ರೆಡಿಯಾಗಿದೆ. ಇವಾಗ ಸಿದ್ಧಾರ್ಥ್ ಟೇಸ್ಟ್ ಮಾಡ್ತಾನೆ. ಇವಾಗ ಟೇಸ್ಟ್ ಮಾಡಿ ಹೇಳ್ತಾನೆ ಸಿದ್ಧಾರ್ಥ್. ನೋಡಿ ಫ್ರೆಂಡ್ಸ್, ಸಿದ್ಧಾರ್ಥ್ ಊಟ ಮಾಡ್ತಾ ಇದ್ದಾನೆ. ನೋಡಿ ಊಟ ಮಾಡ್ತಾ ಇದ್ದಾನೆ ಫ್ರೆಂಡ್ಸ್. ಹೆಂಗಾಗಿದೆ ಸಿದ್ಧಾರ್ಥ ಕ್ಯಾರೆಟ್ ಪಲ್ಯ?
ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ನೋಡಿ ಚಪಾತಿ ಮತ್ತು ಕ್ಯಾರೆಟ್ ಪಲ್ಯ.
ಯಾವಾಗಲೂ ಮಾಡ್ತಾನೆ ಇರ್ತೀವಿ ಕ್ಯಾರೆಟ್ ಪಲ್ಯ, ಆದರೆ ಸಿದ್ಧಾರ್ಥಗೆ ಇಷ್ಟ ಅಲ್ವಾ,
ಇಲ್ಲ.
ಅದಕ್ಕೆ ಮಾಡಿದ್ದು. ಇವಾಗ ಭಾಗ್ಯನ ಹೊಟ್ಟೆಯಲ್ಲಿ ಮೆಣಸಿನ್ಕಾಯಿ
ಬರ್ನಿಂಗ್ ಇಟ್ಕೊರಿ, ನಾನೇ ಹೇಳ್ತೇನೆ.
<laughs> ಬರ್ನಿಂಗ್ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಇದು ರೆಸಿಪಿ ಬಂದ್ಬಿಟ್ಟು ತುಳಜ ಅಡುಗೆ ಮನೆ ಚಾನಲಲ್ಲಿ ಇರುತ್ತೆ. ಯಾರಾದರೂ ನೋಡಿಲ್ಲ ಅಂದರೆ ಖಂಡಿತ ಹೋಗಿ ನೋಡಿ, ನೀವು ಒಂದ್ಸತಿ ಟ್ರೈ ಮಾಡಿ ಈ ಪಲ್ಯ. ಈ ರೀತಿ ಮಕ್ಕಳಿಗೆ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ಕ್ಯಾರೆಟ್ ಕೊಟ್ಟರೆ ತಿನ್ನಲ್ವಲ್ಲ, ಈ ರೀತಿ ಪಲ್ಯ ಮಾಡಿಕೊಟ್ಟು ನೋಡಿ, ಚಪಾತಿಗೆ ಪರೋಟಕ್ಕೆ ಸಖತ್ತಾಗಿರುತ್ತೆ.
ಮುಂದ ಮುಂದ
ಮುಂದೆ ಚಪಾತಿ ಪಲ್ಯ,
ಅಲ್ಲ ಮುಂದ
ಮುಂದೆ ಕೈ
ಅಲ್ಲ ಮುಂದ
ಭಾಗ್ಯ ಕಪಾಳ ಮೇಲೆ.
ಅಲ್ಲ ಮುಂದ.
ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ಬಾಯ್. ಇವತ್ತಿನ ವಿಡಿಯೋ ಇಷ್ಟಿದೆ. ಇವತ್ತಿನ ದಿನದ ದಿನಚರಿ ಈ ರೀತಿ ಇದೆ. ನಿಮಗೂ ಕೂಡ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಪ್ಲೀಸ್ ಎಲ್ಲರೂ ಒಂದು ಲೈಕ್ ಕೊಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.